मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಇಡೀ ಭಾರತದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಸಂವಿಧಾನ ಕುರಿತಂತೆ ಚರ್ಚೆ ಎದ್ದಿತ್ತು. ಈ ಚರ್ಚೆಯಲ್ಲಿ ಸಂವಿಧಾನ ಕುರಿತಂತೆ ಚರ್ಚೆ ನಡಿಬೇಕಾದ್ರೆ ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರ ಒಂದು ಹೇಳಿಕೆಯನ್ನ, ಅಂದ್ರೆ ಹೇಳಿಕೆ ಅವರು ಅಲ್ಲೆಲ್ಲೂ ಸ್ಪಷ್ಟವಾಗಿ ಏನು ಹೇಳಿಲ್ಲ. ಅವರು ಉತ್ತರ ಕೊಡ್ತಿದ್ದೆ ಪ್ರಶ್ನೆ ಯಾವುದಕ್ಕೋ, ಮತ್ತೆ ಅದನ್ನ ಬಿಜೆಪಿಯ IT cell ಮತ್ತು ಮಾಧ್ಯಮಗಳು ಅದನ್ನು ತಿರುಚಿದ್ದೆ ಬೇರೆ ರೀತಿ. ಇಲ್ಲಿ ನನ್ನ ಇವತ್ತಿನ ವಿಶ್ಲೇಷಣೆ ಡಿ.ಕೆ. ಶಿವಕುಮಾರ್ ಅವರ ಮಾತಿನ ಬಗ್ಗೆ ಅಲ್ಲ. ಇಲ್ಲಿ ಇಡೀ ಸಂವಿಧಾನ ರಕ್ಷಣೆಗೆ ಇವತ್ತು ನಿಜವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಯಾರು ಅಂತಂದ್ರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಇವತ್ತು ಇಂಡಿಯಾದ ಯೂತ್ ಐಕಾನ್ ಆಗಿದ್ದಾರೆ. ರಾಹುಲ್ ಗಾಂಧಿ ಇಂಡಿಯಾದ ಯೂತ್ ನ ಒಟ್ಟಾಗಿ ಕರ್ಕೊಂಡು ಹೋಗ್ತಕ್ಕಂತ ಜೊತೆಯ ಒಂದು ನಿಂತ್ಕೊಂಡು ಅದನ್ನ ಸ್ಪಷ್ಟ ಚಿತ್ರವನ್ನ ಕೊಡ್ತಾ ಇದ್ದಾರೆ. ಇವತ್ತೇನು ಜಂತರ್ ಮಂತರ್ನಲ್ಲಿ ಇವತ್ತು ರಾಹುಲ್ ಗಾಂಧಿ ಒಂದು ಏನು ಪಾರ್ಲಿಮೆಂಟ್ಗೆ ಒಂದು ಪಾದಯಾತ್ರೆಯನ್ನ ಮಾಡಿದ್ರು ಮತ್ತು ಅಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ್ರು. ಇವತ್ತು ಇಡೀ ದೇಶದ ಯೂತ್ ಇದು ಕೇಳಬೇಕಾದಂತಹ ಒಂದು ಅತ್ಯಂತ ಪ್ರಮುಖವಾದ ಭಾಷಣ ಮತ್ತು ಅತ್ಯಂತ ಪ್ರಮುಖವಾದ ಮಾತುಗಳನ್ನ ರಾಹುಲ್ ಗಾಂಧಿ ಆಡಿದ್ದಾರೆ. ರಾಹುಲ್ ಗಾಂಧಿ ಒಂದ್ ಕಡೆ ದೇಶವನ್ನ ಭಾರತ್ ಜೋಡೋ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ, ಸಂವಿಧಾನ ಉಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ, ಹಾಗೆ ಮೀಸಲಾತಿ ಉಳಿಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಶಿಕ್ಷಣ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ ಕೈಗೆ ಹೋಗ್ಬಾರ್ದು. ಆರ್ ಎಸ್ ಎಸ್ ಕೈಗೆ ಹೋಗ್ಬೇಕು ಅಂತಲೇ ಬಿಜೆಪಿ ಧರ್ಮೇಂದ್ರ ಪ್ರಧಾನ್ ಅವರನ್ನ ಶಿಕ್ಷಣ ಸಚಿವರನ್ನ ಮಾಡಿದೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ತಮಿಳುನಾಡಿನ ಒಂದು ಹೋರಾಟ, ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಯಾವುದು ಅಂತಂದ್ರೆ ತ್ರಿಭಾಷಾ ಸೂತ್ರವನ್ನ ಇಟ್ಕೊಂಡು ಹಿಂದಿಯನ್ನ ನಮ್ಮ ಮೇಲೆ ಹೇರಕ್ ಬರಬೇಡಿ ಅಂತ ಹೇಳಿ. ಈ ತ್ರಿಭಾಷಾ ಸೂತ್ರ ಇರ್ತಕ್ಕಂಥದ್ದೇ ಹಿಂದಿ ಹೇರೋದಕ್ಕೆ, ಮತ್ತು ಹಿಂದಿಯನ್ನ ರಾಷ್ಟ್ರಭಾಷೆ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ಅಂದ್ರೆ one nation, one language, one election, one culture, one party, one leader. ಇದು ಬಿಜೆಪಿಯ ಮತ್ತು ಆರ್ ಎಸ್ ಎಸ್ ನ ಅಜೆಂಡಾ. ಈ ಅಜೆಂಡಾವನ್ನ ಸುಮಾರು ಶತಮಾನಗಳಿಂದ ಅವರು ನಮ್ಮ ಮೇಲೆ ಹೇರಕ್ ಬರ್ತಾ ಇದ್ದಾರೆ, ಅದು ಸಾಧ್ಯವಾಗಿಲ್ಲ. ಇವತ್ತು ಅದನ್ನೇ ಇವತ್ತು ರಾಹುಲ್ ಗಾಂಧಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಒಂದು ವೇಳೆ ಏನು ಧರ್ಮೇಂದ್ರ ಪ್ರಧಾನ್ ಬಹುತೇಕ ಅವರು ಬಿಜೆಪಿ ಅಧ್ಯಕ್ಷರು ಆಗ್ಬೋದು ಈಗ ಜೆ ಪಿ ನಡ್ಡಾ ಅವ್ರನ್ನ ರಿಪ್ಲೇಸ್ ಮಾಡಿ. ಸೊ ಧರ್ಮೇಂದ್ರ ಪ್ರಧಾನ್ ಆರ್ ಎಸ್ ಎಸ್ ನ ಅತ್ಯಂತ ಪ್ರೀತಿಯ ನಾಯಕ. ಈ ಪ್ರೀತಿಯ ನಾಯಕ ಇವತ್ತು ಶಿಕ್ಷಣ ವ್ಯವಸ್ಥೆನ ತೆಗೆದುಕೊಂಡಿದ್ದಾರೆ. ಈ ಶಿಕ್ಷಣ ವ್ಯವಸ್ಥೆ ತೆಗೆದುಕೊಂಡಿರೋ ಕಾರಣವೇ ಭಾರತದ ಶಿಕ್ಷಣ ವ್ಯವಸ್ಥೆನ ನಾಶ ಮಾಡಬೇಕು. ಯೂತ್ ಯಾವತ್ತಿನ ಶಿಕ್ಷಣವನ್ನ ಕೇಳಬಾರ್ದು, ಹಾಗೆ ಉದ್ಯೋಗವನ್ನು ಕೇಳಬಾರ್ದು. ಅವ್ರೇನಾಗಿರ್ಬೇಕು ಅಂದ್ರೆ ಬಿಜೆಪಿಯ ಮತ್ತು ಆರ್ ಎಸ್ ಎಸ್ ನ ಚಮಚಗಳಾಗಿರ್ಬೇಕು ಮತ್ತು ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ಅಜೆಂಡಾಗಳನ್ನ ಪ್ರಚಾರ ಮಾಡ್ತಕ್ಕಂಥ ಸ್ಲೀಪಿಂಗ್ ಸೆಲ್ ಆಗಿ ಕೆಲಸ ಮಾಡಬೇಕು. ಅವರಿಗೆ ಇವರು ಸಂಬಳವನ್ನು ಕೊಡಬೇಕು. ಆ ರೀತಿಯ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡೋಕ್ಕಾಗ್ತಾ ಇದೆ. ಇದನ್ನೇ ರಾಹುಲ್ ಗಾಂಧಿ ಹೇಳ್ತಾರೆ, ಶಿಕ್ಷಣ ನಿಯಂತ್ರಣ ಏನಾದ್ರು ಆರ್ ಎಸ್ ಎಸ್ ತೆಗೆದುಕೊಂಡ್ರೆ ದೇಶ ನಾಶ ಆಗುತ್ತೆ ಅಂತ ಹೇಳಿದ್ರು. ಇಂಡಿಯಾ ಒಕ್ಕೂಟದ ಪಾಲುದಾರರ ನಡುವೆ ಸಿದ್ಧಾಂತ ಹಾಗೂ ನೀತಿಯಲ್ಲಿ ಸಣ್ಣ ಅಭಿಪ್ರಾಯ ಇರ್ಬೋದು, ಆದ್ರೆ ನಾವು ಯಾರೂ ದೇಶದ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ರಾಜಿ ಮಾಡ್ಕೊಂಡಿಲ್ಲ. ನಮ್ಮಲ್ಲಿ ಕೆಲವು ಇರ್ಬೋದು ಭಿನ್ನಾಭಿಪ್ರಾಯ, ಆದ್ರೆ ನಾವು ಯಾವುದೇ ಕಾರಣಕ್ಕೂ ರಾಜಿ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾರೆ ಶಿಕ್ಷಣದ ಬಗ್ಗೆ. ದೇಶದ ಭವಿಷ್ಯ ಹಾಗೂ ಶಿಕ್ಷಣ ವ್ಯವಸ್ಥೆನ ನಾಶಪಡಿಸೋದಕ್ಕೆ ಒಂದು ಸಂಸ್ಥೆ ಪ್ರಯತ್ನ ಮಾಡ್ತಾ ಇದೆ ನಿರಂತರವಾಗಿ ನಿರಂತರವಾಗಿ. ಇದನ್ನೆಲ್ಲ ನಾನು ಸಾಕಷ್ಟು ಹೇಳ್ತಾ ಇದ್ದೀನಿ. ರಾಹುಲ್ ಗಾಂಧಿ ಕೂಡ ಇವತ್ತು ಅದನ್ನು ಹೇಳಿದ್ದಾರೆ. ಶಿಕ್ಷಣ ವ್ಯವಸ್ಥೆ ನಾಶಪಡಿಸೋದಕ್ಕೆ ಆ ಸಂಸ್ಥೆ ಯಾವುದು ಅಂತಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ RSS. ದೇಶದ ಶಿಕ್ಷಣ ವ್ಯವಸ್ಥೆ ಈಗ ನಿಧಾನವಾಗಿ ಅವ್ರ ಕೈಗೆ ಹೋಗ್ತಾ ಇದೆ. ಸಂಪೂರ್ಣವಾಗಿ ಅವ್ರ ಕೈಗೆ ಹೋದ್ರೆ ದೇಶ ನಶಿಸೋಗುತ್ತೆ, ಯಾರಿಗೂ ಉದ್ಯೋಗ ಸಿಗೋದಿಲ್ಲ, ದೇಶ ಮುಗಿದೋಗುತ್ತೆ ಅಂತ ಹೇಳಿ ಏನು ಇಂಡಿಯಾ ಒಕ್ಕೂಟಕ್ಕೆ ಸೇರಿದ ವಿದ್ಯಾರ್ಥಿ ಸಂಘಟನೆ ಹೊಸ ಶಿಕ್ಷಣ ನೀತಿಯನ್ನ ಏನು ವಿರೋಧಿಸಿ ದೆಹಲಿಯಲ್ಲಿ ಪ್ರತಿಭಟನೆ ನಡೀತು. ಅದರಲ್ಲಿ ಅವರು ಭಾಗವಹಿಸಿ ಅವರು ಮಾತನಾಡ್ತಾ ಇದ್ರು. ಭಾರತದ ವಿಶ್ವವಿದ್ಯಾಲಯದ ಕುಲಪತಿಗಳು ಈಗ RSS ಗೆ ಸೇರಿದವರು, ಎಲ್ಲಾ ಕುಲಪತಿಗಳನ್ನ RSS ಗೆ ಸೇರಿದವ್ರನ್ನ ತಂದಲ್ಲಿ ಸೇರಿಸ್ತಾ ಇದ್ದಾರೆ. ಒಕ್ಕೂಟದ ಸದಸ್ಯರು ಇತರೆ ವಿದ್ಯಾರ್ಥಿಗಳಿಗೆ ಹೇಳ್ಬೇಕು, ಮುಂದಿನ ದಿನಗಳಲ್ಲಿ ರಾಜ್ಯಗಳ ವಿಶ್ವವಿದ್ಯಾಲಯಗಳ ಕುಲಪತಿಗಳು RSS ನ ಶಿಫಾರಸು ಮೇರೆಗೆ ನೇಮಕ ಆಗುತ್ತೆ. ಇದನ್ನ ನಾವು ನಿಲ್ಲಿಸ್ಬೇಕಿದ್ದನ್ನ. ಯಾರಿಗೆ ಅರ್ಹತೆ ಇರುತ್ತೋ ಅವ್ರು ಬರ್ತಾರೆ. RSS ಒಪ್ಪದವರು ಅಲ್ಲಿ ಮತ್ತೆ ಅವರು ಇನ್ನೂ ಒಂದು ಯಾವ ರೀತಿಯ ಶಿಕ್ಷಣ ವ್ಯವಸ್ಥೆ ತರ್ತಾ ಇದ್ದಾರೆ ಅಂತಂದ್ರೆ, ಅವರು ಕುಲಪತಿಗಳಕ್ಕೆ ಪ್ರೊಫೆಸರ್ಗಳೇ ಆಗ್ಬೇಕಾಗಿಲ್ಲ, ಯಾರ್ ಬೇಕಾದ್ರೂ ಕುಲಪತಿಗಳು ಮಾಡ್ಬೋದು ಅನ್ನೋ ರೀತಿಯಲ್ಲಿ ವ್ಯವಸ್ಥೆಯನ್ನ ರೂಪಿಸ್ತಾ ಇದ್ದಾರೆ. ಇದು ಅತ್ಯಂತ ಅಪಾಯಕಾರಿ. ಕಳೆದ ವಾರ ಏನು ಸಂಸತ್ತಲ್ಲಿ ನಾನು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕುಂಭಮೇಳದ ಬಗ್ಗೆ ಮಾತನಾಡಿದ, ಅವರು ಟೀಕೆ ಮಾಡಿದ್ರು. ಪ್ರಧಾನಮಂತ್ರಿ ನಿರುದ್ಯೋಗ, ಹಣದುಬ್ಬರ ಮತ್ತು ಶಿಕ್ಷಣ ವ್ಯವಸ್ಥೆ ಬಗ್ಗೆ ಒಂದೇ ಒಂದು ಮಾತನಾಡ್ಲಿಲ್ಲ. ಎಲ್ಲ ಸಂಪನ್ಮೂಲಗಳನ್ನ ಅಂಬಾನಿ ಮತ್ತು ಅದಾನಿಗೆ ಕೊಡ್ತಾ ಇದ್ದಾರೆ, ಎಲ್ಲ ಸಂಸ್ಥೆಗಳನ್ನ RSS ಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಇದು ಮೋದಿ ಮಾದರಿ. ಈ ಮೋದಿ ಮಾದರಿಯನ್ನು ಅರ್ಥ ಮಾಡ್ಕೋಬೇಕು ಅಂತ ರಾಹುಲ್ ಗಾಂಧಿ ಒಂದು ಟೀಕೆಯನ್ನು ಮಾಡ್ತಾರೆ. ನೀವು ಇಂಡಿಯಾ ಒಕ್ಕೂಟಕ್ಕೆ ಸೇರಿದ ವಿದ್ಯಾರ್ಥಿಗಳು, ನಮ್ಮ ಎಲ್ಲ ಸಿದ್ಧಾಂತಗಳು, ನೀತಿಗಳಲ್ಲಿ ಕೆಲವು ವ್ಯತ್ಯಾಸಗಳಿರ್ಬಹುದು, ಆದ್ರೆ ದೇಶದ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಎಂದಿಗೂ ರಾಜಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ಈ ಹೋರಾಟನ ಒಟ್ಟಾಗಿ ಹೋರಾಡೋಣ, RSS ನ ಹಿಮ್ಮೆಟ್ಟಿಸ್ತೇವೆ ಅಂತ ಹೇಳಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾಡಿದ್ರು. ಆಮೇಲೆ ಅಲ್ಲಿ ಪಾದಯಾತ್ರೆ ಕೂಡ ನಡೀತು. ಪಾದಯಾತ್ರೆ ಸಂಸತ್ಗೆ ಪಾದಯಾತ್ರೆ ನಡೀತು. ಇದರಲ್ಲಿ ಸಹ ರಾಹುಲ್ ಗಾಂಧಿ ಒಂದು ಲೀಡ್ ಅನ್ನ ತೆಗೆದುಕೊಂಡು ಮಾತನಾಡಿದ್ರು. ಇದು ಅಂದ್ರೆ RSS ಹೇಗೆ ಒಂದು ಈ ವ್ಯವಸ್ಥೆಯನ್ನ, ಶಿಕ್ಷಣ ವ್ಯವಸ್ಥೆಯನ್ನ ಕೇಸರೀಕರಣ ಮಾಡಿ ಇತಿಹಾಸವನ್ನ ತಿರುಚಿ, ಆ ಇತಿಹಾಸ ಅಂದ್ರೆ ಇದುವರೆಗೂ ಎಲ್ಲೇ ಇರತಕ್ಕಂಥ ಇತಿಹಾಸ ತಿರುಚಿ ಇಡೀ ಜನರಿಗೆ ಮೆಸ್ಮರೈಸ್ ಅಂದ್ರೆ ಭ್ರಮೆ ಹುಟ್ಟಿಸಿ, ಆ ಭ್ರಮೆಯಲ್ಲಿ ಜನ ಸಾಯ್ಬೇಕು ಮತ್ತು ಧರ್ಮ ಜಾತಿ ಹೆಸರಲ್ಲಿ ಕಚ್ಚಾಡ್ತಾ ಹೋರಾಟ ತಮ್ಮ ನಿಜವಾದ ಇತಿಹಾಸವನ್ನ, ಶಿಕ್ಷಣವನ್ನ ಮರೆತು ಶಿಕ್ಷಣ ಇಲ್ಲದೆ ಅಜ್ಞಾನಿಗಳಾಗಿ ನೋಡಿ, ಈಗ ನಮಗೆ ಸುನೀತಾ ವಿಲಿಯಮ್ಸ್ನ ಈ ದೇಶಕ್ಕೆ ಕರ್ಕೊಂಬರೋದಕ್ಕೆ, ಅಂದ್ರೆ ಭೂಮಿಗೆ ಕರ್ಕೊಂಬರೋದಕ್ಕೆ ಸಾಧ್ಯವಾಗಿದ್ದು ಅಮೆರಿಕದ ಪ್ರಯತ್ನದಿಂದ, ಅದರಲ್ಲೂ ಎಲಾನ್ ಮಸ್ಕ್ ಅವರ ಒಂದು ಸಂಸ್ಥೆ ಮಾಡಿದಂತಹ ಒಂದು ಕೆಲಸದಿಂದ. ಆದ್ರೆ ಇದೇ ಕೆಲಸವನ್ನ ನಾವು ಸಂಶೋಧನೆಗಳನ್ನ ಮಾಡೋದಕ್ಕೆ ಅತಿ ಹೆಚ್ಚು ಹಣವನ್ನ ಮೀಸಲಿಡಬೇಕಾಗಿತ್ತು, ಹೆಚ್ಚು ಸಂಶೋಧನೆಗಳನ್ನ ಮಾಡಬೇಕಾಗಿತ್ತು. ನಾವು ಅಂತರಿಕ್ಷಕ್ಕೆ, ನಾವು ಸೂರ್ಯನಿಗೆ ನಾವು ಈಗ ಹೋಗ್ತೀವಿ ಅಂತ ಹೇಳ್ತಾ ಇದೀವಿ. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ನಾವು ಶಿಕ್ಷಣ ವ್ಯವಸ್ಥೆನ ಅತ್ಯಂತ ದುರ್ಬಲಗೊಳಿಸ್ತಾ ಇದೀವಿ ಮತ್ತು ರಿವರ್ಸ್ ವಾಪಸ್ ಹಿಂದಕ್ಕೆ ಹೋಗ್ತಾ ಇದೀವಿ, ಶತಮಾನಗಳ ಹಿಂದಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದಾರೆ. ನಾವೆಲ್ಲ ಈಗ ಔರಂಗಜೇಬನ ಸಮಾಧಿ ಆಗಿತಾ ಇದೀವಿ. ಔರಂಗಜೇಬ್ ಬೇರೆ ಇನ್ನೊಬ್ಬ ರಾಜನ ಸಮಾಧಿ ಆಗಿರ್ಬೋದು. ಅಂದ್ರೆ ಯಾವುದೇ ಒಂದು 500 ವರ್ಷದ ಹಿಂದಿನ ರಾಜನ ಸಮಾಧಿಯನ್ನು ಅಗದ್ರೆ ನಮ್ಗೇನ್ ಸಿಗುತ್ತೆ? ನಾವು ಅಂತರಿಕ್ಷಕ್ಕೆ ಹಾರ್ಬೇಕಾದವರು ಇಡೀ ಯೂತ್ ಅಲ್ಲಿ ನಮಗೆ ಹಾರಿ ಭವಿಷ್ಯನ ರೂಪಿಸ್ಕೊಳ್ಬೇಕಾದಂತಿದೆ. ಇವತ್ತು ಇಡೀ ಆರ್ಥಿಕ ವ್ಯವಸ್ಥೆ ಮಿಡ್ಲ್ ಕ್ಲಾಸ್ ಬಂದು ಕೊಲಾಪ್ಸ್ ಆಗ್ತಾ ಇದೆ. ಬಡವರು ಅತಿ ಬಡವರಾಗೋಗಿದ್ದಾರೆ. ಯಾವುದೇ ಹಣ ಜನರಲ್ಲಿ ವ್ಯವಸ್ಥೆಯಲ್ಲಿ ಇಲ್ಲ, ಉದ್ಯೋಗ ಸೃಷ್ಟಿ ಇಲ್ಲ. ಇದೆಲ್ಲರೂ ಕೂಡ ಮಾತನಾಡದೆ ಸಮಾಧಿಯಾಗಿತಾ ಇದ್ದಾರೆ. ಮತ್ತು ಆ ಒಂದು ಯಾವುದೋ ಒಂದು ಮಾತನ್ನ ತಿರುಚಿ ಆ ಮೀಸಲಾತಿ ಬಗ್ಗೆ ಮಾತನಾಡೋದು, ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥ ಎಲ್ಲ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ಈ ಎಲ್ಲ ದಿಕ್ಕು ತಪ್ಪಿಸೋ ಉದ್ದೇಶವೇ ಜನರ ಗಮನ ಬೇರೆ ಕಡೆ ಹೋಗ್ಬೇಕು, ಏನು ದೇಶಕ್ಕೆ ಆಗಿರೋ ಅನ್ಯಾಯನ ಅನಾಹುತವನ್ನ ಗಮನಿಸದೇ ಇರೋದು. ಇದು ಈಗ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ. ಸೊ ಏನ್ ರಾಹುಲ್ ಗಾಂಧಿ ಮಾತನಾಡಿದರೆ ಅವರದೇ ಮಾತುಗಳನ್ನ ಹಾಕ್ತಾ ಇದೀವಿ ನೋಡಿ, ರಾಹುಲ್ ಗಾಂಧಿಯ ಮಾತುಗಳು. ಮತ್ತು ಇಲ್ಲಿ ಇನ್ನೂ ಪ್ರಮುಖವಾಗಿ ನಾವೆಲ್ಲ ಗಮನಿಸಬೇಕು, ನಾವೆಲ್ಲರೂ ಕೂಡ ಈಗ ಇದನ್ನ ಎಚ್ಚೆತ್ಕೋಬೇಕಾಗಿದೆ. ಈ ಕಾಂಗ್ರೆಸ್ ಮುಸ್ಲಿಮರ ಪರವಾಗಿ ಮಾತನಾಡ್ತೆ ಅಂತ ಆರೋಪ ಇದೆ, ಮಾತಾಡ್ತಾರೆ ಅಂತ ಹೇಳಿ. ನೀವು ಯಾವುದೇ ಮುಸ್ಲಿಮ್ಸ್ ಕೇಳಿ, ಯಾವುದೇ ನಾನು ಬಾನು ಮುಷ್ತಾಕ್ ಅವ್ರ ಇಂಟರ್ವ್ಯೂ ಮಾಡಿದ್ದೆ, ಅವ್ರು ಹೇಳ್ತಾರೆ ಇಲ್ಲ ಯಾವುದೇ ರಾಜಕೀಯ ಪಕ್ಷಗಳು ನಮ್ಗೇನು ಉದ್ಧಾರ ಮಾಡಿಲ್ಲ, ಮತ್ ನಮಗೇನು ತುಂಬಾ ಎಲ್ಲ ನಮ್ಮನ್ನ ಎಲ್ಲರನ್ನು ಶಿಕ್ಷಿತರನ್ನಾಗಿ ಮಾಡಿಲ್ಲ, ನಮ್ಗೇನು ಎಲ್ಲರಿಗೂ ಸ್ಕಾಲರ್ಶಿಪ್ ಕೊಟ್ಟಿಲ್ಲ, ಬೇರೆ ಧರ್ಮಗಳವರಿಗೆ ಬೇರೆ ಜಾತಿಗಳು ಸಿಗ್ತಾ ಹಾಗೆ ಎಲ್ಲ ಅವಕಾಶಗಳು ಮುಸ್ಲಿಮರಿಗೆ ಸಿಗ್ತಿಲ್ಲ. ಮುಸ್ಲಿಮರು ಅತ್ಯಂತ ಕಷ್ಟದ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಪಂಚರ್ ಹಾಕೋದು, ರಿಪೇರಿ ಮಾಡೋದು, ಇಂಥ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಈಗಲೂ ಅದನ್ನೇ ಮಾಡ್ತಾ ಇರ್ತಾರೆ. ಮತ್ತು ಅವರು ಸರ್ಕಾರವನ್ನ ನಂಬ್ಕೊಂಡು ಕೂತ್ಕೊಂಡು ಬದುಕಲ್ಲ ಯಾರು. ಅವ್ರಿಗೇನ್ ಸಿಕ್ಕುತ್ತೆ ಆ ಕೆಲಸವನ್ನ, ಗುಜರಿ ಕೆಲಸನೂ ಕೂಡ ಅವ್ರು ಮಾಡ್ತಾ ಇರ್ತಾರೆ, ಪಂಚರ್ ಹಾಕೋ ಕೆಲಸನೂ ಕೂಡ ಮಾಡ್ತಾರೆ. ಸೊ ಹೀಗೆ ಅವ್ರ ಜೀವನ ರೂಪಿಸ್ಕೊಂಡಿದ್ದಾರೆ. ಅವರ ಜೀವನ ಮಟ್ಟ ನಮ್ಗೆ ಇನ್ನೂ ಒಂದು ಎರಡನೇ ದರ್ಜೆಯ ನಾಗರಿಕರ ತರ ಅವ್ರು ಬದುಕ್ತಾರೆ. ಇಷ್ಟಾದ್ರೂ ಕೂಡ ಬಿಜೆಪಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಜಗಳ ತಂದಿಡ್ತಾ ಭಾರತವನ್ನ ಹಿಂದಕ್ಕೆ ಕರ್ಕೊಂಡು ಹೋಗ್ತಾರೆ. ಹಿಂದೂ ಬಿಜೆಪಿಗರಿಗೆ ಹಿಂದೂ ಬಂಡವಾಳ, ಕಾಂಗ್ರೆಸ್ನವ್ರಿಗೆ ಮುಸ್ಲಿಂ ಬಂಡವಾಳ, ಇದೆಲ್ಲವನ್ನ ಬಿಟ್ಟು ನಾವೆಲ್ಲ ಭಾರತೀಯರಾಗೋಣ, ನಾವೆಲ್ಲ ಭಾರತೀಯರಾಗೋಣ. ಭಾರತೀಯರು, ಭಾರತ ಉಳಿಬೇಕು. ಭಾರತೀಯರು ಅಂದ್ರೆ ಎಲ್ಲ ಧರ್ಮದವರು ಒಂದೇ, ಎಲ್ಲರೂ ಸಮಾನರು. ಇದನ್ನ ಯಾವತ್ತು ನಾವೆಲ್ಲ ಹೇಳ್ತೀವ ರಾಜಕಾರಣಿಗಳಿಗೆ, ಅವತ್ತು ಈ ದೇಶ ಉದ್ಧಾರ. ಇವತ್ತೇ ಹೇಳಕ್ ಶುರು ಮಾಡಿ, ಈ ದೇಶ ಉದ್ಧಾರ ಮಾಡಕ್ ಶುರು ಮಾಡಿ. ನಮಸ್ಕಾರ.
मेरी सबसे रिक्वेस्ट है राहुल जी, आज हमारा लगभग 12 संगठन, छात्र संगठन हमारे साथ हैं, तो तमाम एनएसयूआई, एसएफआई, तमाम छात्र संगठन हमारे बीच है और न्यू एजुकेशन पॉलिसी यूजीसी draft को लेकर पूरे देश में आंदोलन चल रहा है, उसको लेकर तमाम साथी और 12 छात्र संगठन हमारे साथ हैं। सबसे पहले हम 12 छात्र संगठन आपको उनके राष्ट्राध्यक्ष मिलकर आपको मेमोरेंडम देने का काम करेंगे। मैं और भी छात्र संगठनों से मयूर का सबसे बोलूंगा कि वो आके हम राहुल जी को, हमारे लीडर अपोजिशन, हम रिक्वेस्ट करेंगे कि जो देश भर में छात्रों के मुद्दे, न्यू एजुकेशन पॉलिसी लेकर यूजी ड्राफ्ट तक, उसके बाद हम राहुल जी का संबोधन सुनेंगे।
सभी साथियों से निवेदन है कि आप सभी बैठ जाएंगे। जो हमारे आयसा के जनरल सेक्रेटरी है, एसएफआई के मयूर भाई, एआईएसएफ के हमारे प्रमुख, समाजवादी छात्र सभा के प्रमुख, सीआरजेडी, एमएसएफ, आप सभी प्रमुखों से निवेदन है कि इस मेमोरेंडम में साथ में आए। आप सभी से निवेदन है कि कृपया कृपया अपने अपने जगहों पर बैठे। आप सभी साथियों से निवेदन है कि कृपया अपने अपने जगहों पर बैठे। सभी साथियों से निवेदन है कि कृपया अपने अपने जगहों पर बैठ जाएं। आप सभी जो एनओबीज हैं, स्टेट प्रेसिडेंट्स हैं, अपने अपने जगहों पर बैठ जाएं। इनकलाब, इनकलाब, राहुल गांधी, राहुल गांधी, राहुल गांधी, छात्र एकता, छात्र एकता, राहुल गांधी, राहुल गांधी। हमारे साथ में हमारे एनएसयूआई के राष्ट्रीय अध्यक्ष श्री वरुण चौधरी जी, आयसा के हमारे राष्ट्रीय महासचिव भाई प्रसेनजीत जी, एसएफआई के राष्ट्रीय महासचिव भाई मयूख विश्वास जी, एआईएसएफ से साथी हमारे रंगा राजू जी, समाजवादी छात्र सभा से भाई हमारे डॉक्टर इमरान जी, सीआरजेडी से अक्षन जी और मुस्लिम स्टूडेंट फेडरेशन के हमारे अध्यक्ष भाई साजिद जी हैं। बहुत बहुत धन्यवाद। साथियों, अब हम वक्ताओं की अगली कड़ी में हमारे नेता और हम युवा छात्रों की मजबूत आवाज बड़े भाई श्री राहुल गांधी जी आ चुके हैं। हम चाहेंगे कि राहुल गांधी जी आए और जो हमारे मसले हैं, जो हमारे मुद्दे हैं और जो छात्र और युवा भारत का इनसे एक आशा रखता है और एक आशा की किरण से इनको देखता है, हम चाहेंगे कि राहुल जी आए और हम सभी को संबोधित करें और अपना एक विजन दे जो इनका इंडिया अलायंस का एक प्लान था, इनकी तर्ज पर हम सभी स्टूडेंट ऑर्गेनाइजेशन इंडिया ब्लॉक यहाँ पर एकत्रित है। बड़े भाई राहुल गांधी जी।
Just give me some space. नमस्कार। नमस्कार, मैं आप सबका यहां बहुत बहुत स्वागत करता हूं। जो इंडिया गठबंधन के सारे स्टूडेंट्स ऑर्गेनाइजेशन है, आपका मैं यहां स्वागत करता हूं। नमस्कार। मूड कैसा है आपका? अच्छा है। देखिए, एक संगठन हिंदुस्तान का जो भविष्य है, हिंदुस्तान का जो फ्यूचर है, हिंदुस्तान का एजुकेशन सिस्टम है, उसको खत्म करने में लगा है। उस इंस्टीट्यूशन, उस संगठन का नाम आरएसएस है। भाइयों और बहनों, सच्चाई है कि अगर हमारा शिक्षा का सिस्टम उनके हाथों में चला गया, जो आस्ते आस्ते जा रहा है, तो ये देश बर्बाद हो जाएगा। इस देश में किसी को रोजगार नहीं मिलेगा और ये देश खत्म हो जाएगा। तो मुझे बहुत खुशी है कि सारे के सारे स्टूडेंट्स ऑर्गेनाइजेशन आज यहां आए हैं, क्योंकि आपकी जिम्मेदारी बनती है कि देश के स्टूडेंट्स को बताया जाए कि आज हिंदुस्तान की यूनिवर्सिटीज के सारे के सारे वाइस चांसलर आरएसएस नॉमिनेटेड है और आने वाले समय में स्टेट यूनिवर्सिटीज के वाइस चांसलर आरएसएस के नॉमिनेशन से बनेंगे। ये देश के लिए खतरनाक है और इसे हमें रोकना है। भाइयों और बहनों, देश में सबसे बड़ा मुद्दा बेरोजगारी का है। कुछ दिन पहले प्रधानमंत्री ने कुंभ मेला पर भाषण किया और मैं वहां बोलना चाहता था कि कुंभ मेले के बारे में बोलना बहुत अच्छा है, मगर आपको भविष्य के भी बात करनी चाहिए, बेरोजगारी के खिलाफ बात करनी चाहिए और जो देश के युवाओं को बेरोजगार बनाया है, उसके बारे में भी आपको बोलना चाहिए। मगर प्रधानमंत्री बेरोजगारी के बारे में, महंगाई के बारे में, शिक्षा के सिस्टम के बारे में एक शब्द नहीं बोलते हैं, क्योंकि प्रधानमंत्री का मॉडल जो है, बीजेपी आरएसएस का मॉडल है, अंबानी अदानी को देश का धन दिलवाना और आरएसएस को देश की सारी की सारी इंस्टीट्यूशन, संस्थाएं पकड़वाना। इसके लिए हम सब एक है।
ये सिर्फ दिल्ली में मत कीजिए, ये आप देश के कोने कोने में कीजिए, हर यूनिवर्सिटी में कीजिए, हर सड़क पे कीजिए, हर गांव में, हर शहर में कीजिए। और जहां भी आप मुझे ले जाना चाहते हो, जहां भी मेरी जरूरत होगी, मैं आपके साथ वहां जाने को तैयार हूं। और आप सब स्टूडेंट्स हो, इंडिया गठबंधन के स्टूडेंट्स हो, यहां अलग अलग पार्टियां हैं, थोड़ी थोड़ी हमारी विचारधारा में थोड़ी थोड़ी फर्क हो सकती है, पॉलिसीज पर थोड़ी फर्क हो सकती है, मगर हिंदुस्तान का जो एजुकेशन सिस्टम है उस पर हम कभी उस पर हम कभी कॉम्प्रोमाइज नहीं करने वाले हैं। ठीक है, ठीक है। उस पर हम कभी कॉम्प्रोमाइज नहीं करेंगे। एक होकर, एक साथ होकर कदम कदम आगे बढ़ाएंगे और आरएसएस बीजेपी को पीछे हटाएंगे, हराएंगे। आप सबका दिल से धन्यवाद, नमस्कार, जय हिंद।
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.